ಕಪ್ಪತ್ತಗಿರಿಯಲ್ಲಿರುವ ಮಠದಲ್ಲಿ ಸಾಕಷ್ಟು ಗೊಂದಲಗಳಿವೆ. ಕಪ್ಪತ್ತಮಠ ಇವರ ಇಬ್ಬರು ಮಕ್ಕಳು ಮಠ ನಡೆಸಬೇಕಾಗಿತ್ತು. ಹಣದ ಆಸೆಗಾಗಿ ಮೊದಲ ಮಗ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಎರಡನೇ ಮಗನ ನಡುವೆ ತಿಕ್ಕಾಟ ನಡೆಯುತ್ತಿದೆ. ಕಪ್ಪತ್ತಗಿರಿಯಲ್ಲಿರುವ ಮಠದಲ್ಲಿ ಸಾಕಷ್ಟು ಗೊಂದಲಗಳಿವೆ. ಎಪ್ಪತ್ತು ಗಿರಿ ನೋಡುವುದಕ್ಕಿಂತ ಕಪ್ಪತ್ತಗಿರಿ ನೋಡಿದರೆ ಜೀವನ ಪಾವನವಾಗುತ್ತದೆ ಅಂತ ಹಿರಿಯರು ಹೇಳ್ತಾರೆ. ದೇಶಾದ್ಯಂತ ಜನ ಕಪ್ಪತ್ತಗುಡ್ಡಕ್ಕೆ ಭೇಟಿ ನೀಡಿ ಪರಿಸರವನ್ನು ಆನಂದಿಸುತ್ತಿದ್ದಾರೆ. ಆದರೆ ಕಪ್ಪತ್ತಗಿರಿಯ ಮಠದಲ್ಲಿ ವಿಶ್ವನಾಥ ಸ್ವಾಮಿ, ಕಪ್ಪತ್ತಮಠ ಇವರ ಇಬ್ಬರು ಮಕ್ಕಳು ಮಠ ನಡೆಸಬೇಕಾಗಿತ್ತು. ಹಣದ ಆಸೆಗಾಗಿ ಮೊದಲ ಮಗ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಎರಡನೇ ಮಗನ ನಡುವೆ ತಿಕ್ಕಾಟ ನಡೆಯುತ್ತಿದೆ. ಮೂರು ವರ್ಷದಿಂದ ಇಬ್ಬರನ್ನು ಒಂದುಗೂಡಿಸಲು ಪ್ರಯತ್ನ ಮಾಡಲಾಗಿತ್ತು. ಆದರೆ ಅದು ಸಾಧ್ಯವಾಗಿಲ್ಲ. ಮಠದಲ್ಲಿ ಕೆಲವು ಪುಂಡರನ್ನು ಇಟ್ಟುಕೊಂಡು ಸ್ವತಃ ಈ ಇಬ್ಬರೂ ತಮ್ಮ ತಾಯಿಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಇವರಿಬ್ಬರೂ ಮಠದ ಹೆಸರಿನಲ್ಲಿ ಸಾಕಷ್ಟು ಆಸ್ತಿ ಸಂಪಾದನೆ ಮಾಡಿದ್ದಾರೆ. ಭಕ್ತರಿಂದ ಬಂದ ಹಣದಿಂದ ವೈಭೋಗದ ಜೀವನ ನಡೆಸುತ್ತಿದ್ದಾರೆ ಎಂದು ಶಿವರಾಮ ಕೃಷ್ಣ ಸೇವಾ ಸಮಿತಿ ಅಧ್ಯಕ್ಷ ರಾಜು ಖಾನಪ್ಪನವರ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಹೇಶ್ ರೋಕಡೆ, ಕಿರಣ ಹಿರೇಮಠ, ವೆಂಕಟೇಶ ದೊಡ್ಡಮನಿ, ಕುಮಾರ ನಡಗೇರಿ, ರಾಚೋಟಿ ಕಾಡಪ್ಪನವರ, ವಿಶಾಲ ಗೋಕಾವಿ ಉಪಸ್ಥಿತರಿದ್ದರು.
ಒಂದನೇ ಮಗ ಮಲ್ಲಿಕಾರ್ಜುನ ಸ್ವಾಮಿ ದೊಡ್ಡವರು ಇವರು, ಎರಡನೇದವರು ಶ್ರೀಕಾಂತ್ ಸ್ವಾಮಿಗಳು. ಇವರ ಇಬ್ಬರು ಸಹೋದರರದು ಅಲ್ಲಿ ಬಹಳ ದಿನದಿಂದ ತಿಕ್ಕಾಟ ನಡೆದೈತಿ. ಇದರಿಂದ ಭಕ್ತರಿಗೆ ಬಹಳ ಮುಜುಗರ ಆಗತೈತಿ. ಮತ್ತು ನಾನು ಕೂಡ ಈ ವಿಷಯವಾಗಿ ಕಳೆದ ಮೂರು ವರ್ಷದಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ಪ್ರಯತ್ನ ಮಾಡತ್ತೀನಿ, ಇಬ್ಬರನ್ನು ಜೋಡಿಸಿ ಆ ಮಠದೊಳಗಿರುವ ಗೊಂದಲಗಳನ್ನು ತೆಗಿಬೇಕು ಅಂಥೇಳಿ. ಆದ್ರೆ ನಾನು ಮೂರು ವರ್ಷದಿಂದ ಇಲ್ಲಿವರೆಗೂ ಒಂದನ್ನು ಕಾಣ್ಕೊಂಡು ಬಂದೆ. ಆ ಮಠದ ಆದಾಯ ಬರೋದ್ರಿಂದ ಏನು ಹಿರಿಯ ಸ್ವಾಮಿ ಏನು ಅದಾರ ಇವರು ಅಲ್ಲಿ ಯಾರೂ ಇರಬಾರ್ದು ಮಠದೊಳಗೆ, ತಮ್ಮದ ಏಕ ಪಾರತ್ಪತ್ಯ ಆಗ್ಬೇಕು, ತಾವ ಆ ಮಠದೊಳಗೆ ಇರ್ಬೇಕನ್ನೋ ದೃಷ್ಟಿಕೋನದಿಂದ ಕೆಲ ಭಕ್ತರನ್ನ, ನಾನು ಹೇಳ್ತಾ ಇರೋದು ಕೆಲವೊಂದು ತಮಗೆ ಯಾರು ಬೇಕು, ತಮಗಲ್ಲಿ ಅನುಕೂಲ ಆಗೋರ್ಗೆ, ಯಾರು ಬಂದವ್ರಿಗೆ ಹೊಡಿ ಬಡಿ ಮಾಡೋ ಕೆಲಸ ಯಾರು ಇರ್ತಾರ, ಅಕಸ್ಮಾತ್ ಅವಶ್ಯಕತೆ ಬಿದ್ದರೆ ಜಾತಿ ನಿಂದನೆ ಕೇಸ್ ಮಾಡೋಕ್ಕೂ ಉಪಯೋಗ ಆಗುವಂಥ ಜನರನ್ನ ಕರ್ಕೊಂಡು ಬಂದು ಅಲ್ಲಿರುವಂಥ ಅವರು ಸ್ವತಃ ಅವ್ರ ತಾಯಿ ಮೇಲೇನ ಯಾರು
ಲಲಿತಾ.
ಲಲಿತಾ ಅವ್ರಿಗೆ ಅವ್ರ ತಾಯಿಯವ್ರಿಗಿನ ಮೊನ್ನೆ ಇವರು
ಇಪ್ಪತ್ತೊಂದು.
ಇಪ್ಪತ್ತೊಂದು ಏಳಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡ್ರ. ಯಾವ ರೀತಿ ಹಲ್ಲೆ ಮಾಡ್ರ ಅಂದ್ರೆ, ಇವರು ಅವ್ರ ಕೈಯನ್ನು ಕಡದು, ಕಡದಂದ್ರೆ ಬಾಯಿಂದ ಕಡದು, ಹಲ್ಲಿನಿಂದ ಕಚ್ಚಿ ಗಾಯಗೊಳಿಸ್ಯಾರ. ಅಂದ್ರೆ ಎಲ್ಲಿವರೆಗೂ ವಿಕೃತಿ ನಡೆ ಅಂತಂದ್ರೆ ಹಣಕ್ಕಾಗಿ ತಾಯಿನೂ ಸಹ ಬಿಡಲಾರ್ದಂಥ ಪರಿಸ್ಥಿತಿಗೆ ಇವತ್ತು ಆ ಮಠದ ಸ್ಥಿತಿಗತಿ ಬಂದೈತಿ. ಅದಕ್ಕೆ ನಾವು ಇವತ್ತು ಶಿವರಾಮಕೃಷ್ಣ ಸೇವಾ ಸಮಿತಿಯಿಂದ ನಾನು ಎಲ್ಲ ಕಪ್ಪತ್ತಗಿರಿ ಮಠದ ಭಕ್ತರಲ್ಲಿ ವಿನಂತಿ ಮಾಡ್ಕೊತೀನಿ, ನಾವು ನೀವು ಎಲ್ಲರೂ ಸೇರಿ ಒಂದು ಸಭೆಯನ್ನು ಮಾಡಿ ಒಂದು ಸಮಿತಿ ರಚನೆ ಮಾಡೋಣಲ್ಲೇ. ಯಾಕಂದ್ರೆ ಇವರೊಬ್ಬರೇ ಅಲ್ಲಿ ಮಠಾಧೀಶರ ಅಂತ ಹೇಳ್ಕೊಂಡು ಕೇಸರಿ ಅರ್ಬಿ ತೊಟ್ಕೊಂಡು ಸಾಕಷ್ಟು ಆಸ್ತಿ ಮಾಡ್ಯಾರ ಇವರು. ವೈಯಕ್ತಿಕವಾಗಿ ಸಾಕಷ್ಟು ಆಸ್ತಿ ಮಾಡ್ಯಾರ. ಪ್ಲಾಟ್ಗಳನ್ನು ಹಿಡ್ದಾರ, ಮನೆಯನ್ನು ಹಿಡ್ದಾರ, ಹೊಲ ಹಿಡ್ದಾರ. ಅಲ್ಲೇ ನಾವು ದುಡ್ಡು ಹಾಕೋದು ಅದಕ್ಕೆ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ನಾವು ದುಡ್ಡು ಹಾಕ್ತೀವಿ, ಜೀರ್ಣ ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಆಗಲಿ ಅಂತ ಹಾಕ್ತೀವಿ. ಆದ್ರೆ ಇವತ್ತದು ಅಲ್ಲಿ ನಡೀತಾ ಇಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಭಾಳಷ್ಟು ಜನ ನನಗೆ ನಾನು ಸಂಪರ್ಕ ಮಾಡೀನಿ, ಕೆಲವೊಂದಿಷ್ಟು ಜನ ನನಗೂ ಅಲ್ಲಿ ಭಕ್ತರು ಸಂಪರ್ಕ ಮಾಡ್ಯಾರ. ಆದ್ರೆ ಎಲ್ಲರೂ ಕೂಡ ಏಕ ನಿರ್ಣಯ ತೊಗೊಳ್ಳುವಂಥ ಪರಿಸ್ಥಿತಿ ಒಳಗೆ ಬಂದಾರೆ. ಯಾಕಂದ್ರೆ ಆ ಮಠಾಧೀಶರು ಅವರ ತಮ್ಮನ ಹ್ಯಾವಕ್ಕೆ, ಅವ್ರ ತಮ್ಮನ ಆ ಮಠದಿಂದ ಹೊರಗೆ ಹಾಕ್ಬೇಕನ್ನೋ ಹ್ಯಾವದಿಂದ ಅವ್ರ ತಮ್ಮನ ಜಗಳ ಹೇಳ್ಕೊಂಡು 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 ಸಾಕಷ್ಟು ಹಣ ಮಾಡ್ಯಾರ. ನಾನು ಸ್ವಾಮಿಗಳು ಹಣ ಮಾಡಬಾರ್ದಂತ ಹೇಳಂತಿಲ್ಲ, ಯಾಕಂದ್ರೆ ಅವ್ರು ಸಂಸಾರಿ ಅದಾರ, ಹಣ ಮಾಡಬಾರ್ದು ಅಂತಲ್ಲ. ಆದ್ರೆ ಆ ಅವ್ರ ಹಣ ಹೆಂಗೆ ಬಂತು ಹೆಂಗೆ ಹೋತು ಅನ್ನೋದು ಕೂಡ ಇಲ್ಲಿವರೆಗೂ ಕೂಡ ಆ ಕಪ್ಪತ್ತಗಿರಿ ಮಠದ ಲೆಕ್ಕ ಪರಿಶೋಧನೆ ಎಲ್ಲೂ ನಡೆದಿಲ್ಲ. ಮತ್ತು ಅಲ್ಲಿ ಸಾವಿರ ರೂಪಾಯಿ ಬರ್ತಿತ್ತು, ಏನು ಲಕ್ಷ ರೂಪಾಯಿ ಬರ್ತಿತ್ತು, ಏನು ಕೋಟಿ ರೂಪಾಯಿ ಬರ್ತಿತ್ತು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಾಗಬೇಕಲ್ಲ. ಅದಕ್ಕೆ ಆ ದಿಶೆ ಒಳಗೆ ಎಲ್ಲರೂ ಭಕ್ತರು ಸೇರಿಕೊಂಡು ಒಂದು ಟ್ರಸ್ಟನ್ನು ರಚನೆ ಮಾಡೋಣಲ್ಲೇ. ಕಪ್ಪತ್ತಗಿರಿ ಮಲ್ಲಯ್ಯಜ್ಜನ ಹೆಸರಲ್ಲೇ ಒಂದು ಟ್ರಸ್ಟನ್ನು ರಚನೆ ಮಾಡಿ ಪೂಜ್ಯರಿಗೆ, ಅಲ್ಲಿ ಯಾರು ನಾವು ಪೂಜ್ಯರ ನೇಮಕ ಮಾಡ್ತೀವಲ್ಲ ಆ ಪೂಜ್ಯರಿಗೆ ತಿಂಗಳ ಇಂತಿಷ್ಟು ಅಂತ ಕೊಟ್ಟು ಇನ್ನು ಉಳಿದ ಹಣವನ್ನು ಟ್ರಸ್ಟ್ ಮುಖಾಂತರ ಅಲ್ಲಿ ಅಭಿವೃದ್ಧಿ ಕೆಲಸಕ್ಕಿರ್ಬೋದು, ಭಕ್ತರಿಗೆ ಹೋಗಾಕ ಬರೋಕೆ ವ್ಯವಸ್ಥೆ ಅಲ್ಲಿ ಬಹಳಷ್ಟು ಕಷ್ಟ ಐತಿ, ಹೋಗಿ ಬರೋಕೆ ಗುಡ್ಡದ ಮ್ಯಾಗ ಹತ್ತಿ ಇಳ್ಯಾಕ ಕಷ್ಟ ಐತಿ. ಯಾರಾದರೂ ವಯಸ್ಸು ಆದವರು ಬಂದ್ರೆ ಅವ್ರನ್ನಲ್ಲಿ ಕರ್ಕೊಂಡು ಹೋಗಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಭಕ್ತರು ಸೇರಿ ಅಲ್ಲಿ ಒಂದು ಚಲೋ ಲಿಫ್ಟ್ ಗಿಫ್ಟ್ ಮಾಡಿಸಿ ಸ ದೊಡ್ಡೋರಿರಲಿ, ಸಣ್ಣವ್ರಿರಲಿ, ಮಕ್ಕಳಿರಲಿ, ವೃದ್ಧರಿರಲಿ ಎಲ್ಲರೂ ಹೋಗುವಂಥ ವ್ಯವಸ್ಥೆ ಮಾಡೋಣ ಅಂತಂದು ನಾನು ಈ ಮಾಧ್ಯಮದ ಮುಖಾಂತರ ವಿನಂತಿಸ್ಕೋತೀನಿ. ಮತ್ತು ಅದೇ ದಿವಸ ಒಳಗೆ ಮುಂಡ್ರಿಗಿ ಪೊಲೀಸ್ ಪೊಲೀಸ್ ಠಾಣೆಯ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊತೀನಿ. ಈ ಕೂಡ್ಲೇನ ನೋಡ್ರಿ, ತಾಯಿ ಮೇಲೆ ಹಲ್ಲೆ ಮಾಡ್ತಾನೆ ಒಬ್ಬ ಮಗ, ಅದು ಭಾಳ ವಯಸ್ಸಾದವ್ರು ಅವರು, ಎಪ್ಪತ್ತ ಎಪ್ಪತ್ತು ವಯಸ್ಸಾದವ್ರು ಹೆಚ್ಚು ಕಡಿಮೆ ಅವರು. ಅಂಥವ್ರ ಮೇಲೆ ಹೋಗಿ ಹೊಡೆಯೋದು ಮತ್ತು ಕೈ ಕಡಿಯೋದು ಇದು ಇದು ಒಂದೇದ್ದಲ್ಲ. ನಾನು ಅವ್ರಿಗೆ ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಇದು ಒಂದೇದ್ದಲ್ರಿ, ಯಾರಿಗೂ ನಮ್ದು ಅರಣ್ಯ ರೋಂದನ, ಇಲ್ಲಿ ಯಾರೂ ಮ್ಯಾಗ ಬರೋಂಗಿಲ್ಲ ಏನಿಲ್ಲ, ಬಂದವ್ರನ್ನೂ ಕೂಡ ಅವರು ಕೇಸರಿ ತೊಟ್ಟಿರ್ತಾರ, ಅವ್ರ ಕಡೆ ಮತ್ತು ಪೂಜ್ಯರು ಅಂತೇಳಿ ಅವ್ರ ಕಡೆ ಹೋಗ್ಬಿಡ್ತಾರ, ನಮ್ದು ಯಾರೂ ಕೇಳೋರಿಲ್ಲ ಗೋಳಲ್ಲಿ. ಮತ್ತು ನಾವು ಸಾಕಷ್ಟು ಸಲ ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ಎತ್ತೀವಿ, ಮತ್ತು ಹಿರಿಯ ನಾಗರಿಕ ಏನು ಸಹಾಯ ಕೇಂದ್ರ ಎಸ್ ಪಿ ಆಫೀಸ್ ಐತಲ್ಲ ಅಲ್ಲಿ ಕೂಡ ಭೇಟಿ ಕೊಟ್ಟಿವಿ. ಇನ್ನೂವರೆಗೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ನಮಗಿಲ್ಲಿ ಊಟಕ್ಕೆ ಸಹ ತೊಂದರೆ ಐತಿ. ನಾನು ಒಬ್ಬ ಶುಗರ್ ಪೇಷಂಟ್, ನನಗೆ ಸರಿಯಾದ ಔಷಧಿ ವ್ಯವಸ್ಥೆನೂ ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ನಮಗೆ ಮತ್ತು ಇನ್ನೊಬ್ಬ ನನ್ನ ಮಗಗೂ ಕೂಡ ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅಂಥೇಳಿ ನಮ್ಮ ಸಂಸ್ಥೆಗೆ ಪತ್ರದ ಮುಖಾಂತರ ಅವರು ವಿನಂತಿಸಿಕೊಂಡಾರ. ಹಾಗಾಗಿ ಇದನ್ನು ನಾವು ಅವ್ರು ಪತ್ರ ಕೊಟ್ಟಾರ ಅಂತಲ್ಲ, ನಾವು ಈ ಹೋರಾಟ ಯಾಕೆ ಇವತ್ತು ತಗೋಬೇಕಂತ ಅನ್ಕೊಂಡಿವಿ ಅಂದ್ರೆ, ಕಪ್ಪತ್ತಗಿರಿ ಮಠಕ್ಕೆ ನಾವು ಭಕ್ತಿಯಿಂದ ಬರ್ತೀವಿ. ನಮ್ಮ ಭಕ್ತಿ ಹಣ ಯಾರೋ ಒಬ್ರು ಆಸ್ತಿ ಮಾಡ್ಕೊಂಡಿರೋದು ಬೇಡ, ಸಮಾಜಕ್ಕೆ ಆಸ್ತಿ ಆಗಲಿ. ಆ ಆಸ್ತಿ ಒಳಗೆ ಆ ಪೂಜ್ಯರಿರಲಿ, ಅವ್ರ ಮಕ್ಕಳ ಎಜುಕೇಷನ್, ಅವ್ರಿಗೆ ಆಗು ಹೋಗುಗಳು ಏನೇ ಇದ್ರೂ ಕೂಡ ನಾವೆಲ್ಲರೂ ಭಕ್ತರು ನೋಡ್ಕೊಂಡು ಒಂದು ಸೊಸೈಟಿ ಮಾಡ್ಕೊಂಡು ಮಾಡೋಣ ಅಂತ ನಾನು ಇಡೀ ಜಿಲ್ಲೆಯಲ್ಲಿರುವಂಥ, ರಾಜ್ಯದಲ್ಲಿರುವಂಥ ಎಲ್ಲ ಭಕ್ತರಲ್ಲೂ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀನಿ. ಕೆಲವೊಂದಿಷ್ಟು ಜನರು ಸೇರಿಸ್ಕೊಂಡು ತಾವ ನೇಮಕ ಮಾಡ್ಕೊಂಡ್ರೆ, ಇದು ಹೆರಿಡಿಟಿ ಮಠ ಅಂದ್ರೆ ಅವ್ರಿಗೆ ಇಬ್ಬರು ಮಂದಿ ಗಂಡ್ಮಕ್ಳು ಅದಾರ, ಆ ಇಬ್ಬರಿಗೂ ಸಂಬಂಧಪಟ್ಟ ಮಠ ಇರ್ತೈತಿ ಅದು, ಒಬ್ಬರಿಗೆ ಸಂಬಂಧ ಇರಂಗಿಲ್ಲ, ಅದು ಇಬ್ಬರು ಕೂಡ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಇರ್ತೈತಿ. ಆದ್ರೆ ಇವ್ರು ಹಣದ ಆಸೆಗೆ ಏನು ಮಾಡ್ಯಾರ, ಅವ್ರ ತಮ್ಮನ್ನ ಮಠದಿಂದ ಹೊಡೆದು ಹೊರಗೆ ಹಾಕ್ಯಾರ. ಇವತ್ತು ಅವ್ರ ತಾಯಿನ ಇಟ್ಕೊಂಡು ಅಲ್ಲಿ ಚಿತ್ರಹಿಂಸೆ ಕೊಡಂತಾರ. ಹಾಗಾಗಿ ನಾವು ಇದಕ್ಕೊಂದು ಟ್ರಸ್ಟ್ ಮಾಡಿ, ಯಾಕಂದ್ರೆ ದುಡ್ಡು ಕೊಡೋರು ನಾವಲ್ಲ, ಅವ್ರ ಹೆರಿಡಿಟಿ ಮಠ ಇರಲಿ, ಮತ್ತೊಂದು ಮಠ ಇರಲಿ, ಏನೇ ಇರಲಿ, ದುಡ್ಡು ಕೊಡೋರು ನಾವು ಭಕ್ತರಲ್ಲ, ನಾವೇ ಭಕ್ತರನ್ನು ಟ್ರಸ್ಟ್ ಮಾಡಿಕೊಂಡು ಅಜ್ಜರಿಗೆ ಪೂಜ್ಯರಿಗೆ ಏನೈತಲ್ಲ ಅವ್ರ ಆಗು ಹೋಗುಗಳು ಏನೇ ಇರಲಿ, ಅವರು ಅವರು ಮಕ್ಕಳು ಎಜುಕೇಷನ್ ಇರಲಿ, ಮದುವೆ ಇರಲಿ, ಅವ್ರ ಮನೆಯೊಳಗೆ ಒಂದು ಏನೋ ಕೆಟ್ಟಾಗಲಿ ಚಲೋ ಆಗಲಿ, ಎಲ್ಲದಕ್ಕೂ ಕೂಡ ಭಕ್ತರೇ ನಾವು ಇಟ್ಕೊಂಡು ಮಾಡುವಂಥ ವ್ಯವಸ್ಥೆ ಒಳಗೆ ಒಂದು ಟ್ರಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ನಾನು ಭಕ್ತರಲ್ಲಿ ವಿನಂತಿಸ್ಕೊಂಡು. ಎಫ್ I R ಐತ್ರಿ, ಅವ್ರಿಗೆ ಹೊಡೆದಿದ್ದಕ್ಕೆ ಎಫ್ I R ಐತಿ.
ತಾಯಿಯವರು
ತಾಯಿನ ಹೊಡೆದಿದ್ದಕ್ಕೆ ರೀ, ತಮ್ಮನ್ನು ಹೊಡೆದಿದ್ದಕ್ಕೆ ಯಾವತ್ತೂ ಎಫ್ I R ಆಗಿಲ್ಲ. ಠಾಣೆ ಒಳಗೆ ಇಬ್ಬರು ಕೂಡ ಕಂಪ್ಲೇಂಟ್ ಕೊಡ್ತಿದ್ರು, ಕರೆಸ್ತಿದ್ರು, ರಾಜಿ ಮಾಡಿಸ್ತಿದ್ರು, ಕಡೆಗೆ ಒಂದು ತಹಸೀಲ್ದಾರ್ ಇಬ್ಬರಿಗೆ ಒಂದೊಂದು ಕೊಟ್ಟು ಸಮಾಧಾನ ಮಾಡಿ ಕಳಿಸ್ತಿದ್ರು. ಆದ್ರೆ ಇವತ್ತು ನಾವು ಯಾಕೆ ಒಪ್ಕೊಂಡಿವಿ ಅಂದ್ರೆ, ಅಣ್ಣತಮ್ಮರು ಹೊಡೆದಾಡೋದು ಸಹಜ ಇರ್ತೈತಿ. ಅಣ್ಣತಮ್ಮರು ಸಹಜವಾಗಿ ಬಾಲ್ಯದಿಂದನೂ ಹೊಡೆದಾಡ್ಕೊಂಡು ಬಂದಿರ್ತೀವಿ, ದೊಡ್ಡವರು ಆದ್ಮೇಲೂ ಹೊಡೆದಾಡ್ಬೋದು, ಖುಷಿಗಾರ ಹೊಡೆದಾಡ್ಬೋದು, ಎದಕ್ಕಾರ ಹೊಡೆದಾಡ್ಬೋದು. ಆದ್ರೆ ಇಲ್ಲಿ ಯಾ ಹೆತ್ತ ತಾಯಿನ ಹೊಡಿತಾರಂದ್ರೆ ಇವ್ರು ಎಷ್ಟು ನಾಚಿಕೆಗೇಡಿ ಇರ್ಬೇಕಂತ. ಇವ್ರು ಹೆತ್ತ ತಾಯಿನ ಹೊಡೆಯೋದು ಯಾವ್ದಿದು, ಅದು ಪೂರ್ತಿ ಸಂಪೂರ್ಣ ಮೆತ್ತಗಾಗ್ಯಾರ ಪಾಪ ಅವ್ರು, ಶುಗರ್ ಪೇಷಂಟ್, ಎಪ್ಪತ್ತೇಜ್ ಅವ್ರಿಗೆ.
ಪತ್ತೇಜ.
ಅವ್ರಿಗೆ ತೆಳಗಿಳಿದ್ರೆ ಮ್ಯಾಗ ಹತ್ತಕ್ಕಾಗಲ್ಲ, ಮ್ಯಾಗ ಇಳಿದ್ರೆ ತೆಳಗೆ ಹತ್ತಂಗಿಲ್ಲ ಗುಡ್ಡದ ಮ್ಯಾಗ. ಈಗ ಅವ್ರು ಒಮ್ಮೆ ಗುಡ್ಡದ ಮ್ಯಾಗ ಹೋಗ್ಬಿಟ್ರೆ ಅಂದ್ರೆ ಮುಗಿದೋತಲ್ಲ, ಹೊಳ್ಳಿ ಬರಾಕ ಯಾರೋ ಬಂದು ತಳಗಿಳಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಮತ್ತು ಈಗ ಅಲ್ಲಿ ಮ್ಯಾಗ ಇದ್ದಾಗ ಏನಾರು ಮುಗಿಸ್ಬಿಟ್ರೆ ಅವ್ರನ್ನ. ಹಾಗಾಗಿ ಇದನ್ನು ಈ ದಾಖಲೆ ಐತಿ ಮತ್ತು ಇದನ್ನು ಜನರು ಯೋಚನೆ ಮಾಡ್ಬೇಕು. ಒಂದಿಷ್ಟು ಜನ ನಾನು ಮಾತಾಡಿದಾಗ ನಿಮ್ಗೆ ಆಗಲೇ ಹೇಳಿದೆ, ನಾನು ಅವ್ರನ್ನ ಭೇಟಿಯಾಗಿ ಮಾತಾಡಿದಾಗ ಅವರು ಏನಿಲ್ಲ, ಈ ವರ್ಷ ಜಾತ್ರೆ ಆಗಲ್ರಿ ಮಾತಾಡೋನು, ಮುಂದೆ ವರ್ಷ ಜಾತ್ರೆ ಆಗಲಿ ಮಾತಾಡೋಣ ಅಂತ ಹೇಳಿ ನನಗೆ ಇದು ನಾಲ್ಕನೇ ವರ್ಷದ ಜಾತ್ರೆ ನನ್ನ ಮುಂದೆ ನಡೆಯಾಕೊಂತ. ಅಂದರೆ ಹಂಗೆ ಹೇಳೋರ ಮೇಲೆ ನನಗೊಂದು ಡೌಟ್ ಬರ್ತಿರ್ತಾರೆ, ಏನೋ ಇವ್ರಿಗೂ ಕೂಡ ಅಲ್ಲಿ ಪಾಲು ಇರ್ಬೋದು, ಹಣಕ್ಕಾಗಿ ಇವರು ಕೂಡ ಅವರು ಬೆಂಬಲಿಸ್ಬೋದು ಅಂತೈತಿ. ಅದಕ್ಕೆ ಇವತ್ತು ನಿಜವಾದ ಭಕ್ತರು ಹೊರಗೆ ಬರಲಿ ಅನ್ನೋ ದೃಷ್ಟಿಕೋನದಿಂದ ಈ ಪತ್ರಿಕಾಗೋಷ್ಠಿ. ನೋಡ್ರಿ, ಜಾತ್ರೆ ಅಂತೂ ನಡೀತೈತಿ, ಜಾತ್ರೆ ನಡೆಯಂಗಿಲ್ಲ ಅನ್ನೋದು ಏನಿಲ್ಲ. ಆದ್ರೆ ಜಾತ್ರೆ ಒಳಗೆ ಇದು ಇರ್ತ ಇತ್ಯರ್ಥ ಆಗ್ಬೇಕು. ಯಾಕಂದ್ರೆ ನಾವು ಅಲ್ಲಿ ಭಕ್ತರು ಬಂದಾಗ ನಮಗೆ ಅಸಹ್ಯ ಅನ್ನಿಸ್ಬಾರ್ದು, ಇವ್ರು ಯಾರೋ ಹೊಡೆದಾಡ್ಕೊಂಡು ಕುಂತರು, ನಾವು ಇವ್ರನ್ನ ಪೂಜ್ಯ ಭಾವದಿಂದ ಕಾಣ್ತಿರ್ತೀವಿ. ಇವತ್ತು ಹಿಂದೂ ಸಮಾಜ ಮೇಲೆ ಸಾಕಷ್ಟು ಟೀಕಾ ಪರ ಬರ್ತಾವೆ, ಆ ಮಠದವ್ರು ಹಿಂಗೆ, ಈ ಮಠದವ್ರು ಹಂಗೆ ಅಂತೇಳಿ. ಮತ್ತು ಇದು ನಮ್ಮದು ಒಂದು ದೊಡ್ಡ ಮಠ ಇದು. ಇಲ್ಲಿ ಭಕ್ತರ ಈ ಮಠಕ್ಕೆ ಭಕ್ತರು ಇವ್ರಂತ ಗುರುತಿಸಾಕಾರ ಅಷ್ಟು ಅಸಂಖ್ಯಾತ ಭಕ್ತರು ಅದಾರ ಈ ಮಠಕ್ಕೆ. ಮತ್ತು ಅಂಥ ದೊಡ್ಡ ಮಠಕ್ಕೆ ಇವತ್ತು ಹಣಕ್ಕಾಗಿ ತಾಯಿನ ಹೊಡೆಯೋದು ಅಂತಂದ್ರೆ ಇದು ಅಪರಾಧ ತಾನೆ. ಅದಕ್ಕೆ ಆ ದೃಷ್ಟಿಕೋನದಿಂದ ತಮ್ಮ ಮಾಧ್ಯಮದವ್ರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ, ತಮ್ಮ ಮುಖಾಂತರ ಇದು ಎಲ್ಲ ಇಡೀ ರಾಜ್ಯದಲ್ಲಿರುವ ಎಲ್ಲ ಭಕ್ತರಿಗೂ ಕೂಡ ಈ ವಿಷಯ ಮುಟ್ಟೋ ಹಂಗೆ ತಾವು ಸುದ್ದಿ ಮಾಡ್ಬೇಕಂತ ವಿನಂತಿಸ್ಕೊಳ್ತೀವಿ. ತಮ್ಮರಿ ಅವರು ಗ ಗದಗದ ರೀ, ಅವ್ರು ಗದಗದಾರ.
ಈ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಅವರು ಅಲ್ಲೇ.
ಇಲ್ಲ ಇಲ್ಲ ಇಲ್ಲ, ಅದ ಮಠ ರೀ, ಅದ ಮಠ. ಇಲ್ಲ, ಈಗ ಹೇಳ್ತೀನಲ್ಲ ನಿಮ್ಗೆ. ಈಗ ನೋಡ್ರಿ, ಅವ್ರದ್ದು ಮೂಲ ಅಲ್ಲಿರೋದು ಹೆರಿಡಿಟಿ ಮಠ ಅಂದ್ಬಿಟ್ಲೇನ ಅವ್ರು ಅಲ್ಲೇ ಜೀವನ ಕಟ್ಕೊಂಡ್ ಬಂದ್ಬಿಟ್ರ. ಈಗ ಅವ ಒಂದು ರೂಮ್ ಮಾಡ್ಕೊಂಡು ಇಲ್ಲೇ ರಾಧಾಕೃಷ್ಣ ನಗರದೊಳಗೆ ಇರ್ತಾರೆ ಅವ್ರು. ಅವ್ರು ಸಣ್ಣವರು, ತಾಯಿನೂ ಅವ್ರ ಜೊತೆ ಸ್ವಲ್ಪ ದಿನ ಇದ್ರು. ಆದ್ರೆ ಅವ್ರ ಸೆಂಟಿಮೆಂಟ್ ಇರ್ತೈತಲ್ಲ, ಅವ್ರ ಮನೆಯವರು ಅಂದ್ರೆ ಈ ಹಿಂದಿನ ಪೂಜ್ಯರು ಏನು ಇದ್ರಲ್ಲ ವಿಶ್ವನಾಥ ಸ್ವಾಮಿಗಳು, ಮತ್ತು ಅವ್ರ ನೆನಪಿಗಾಗಿ ಮತ್ತು ಆ ಮಠದ ಭಕ್ತರು ಅವರು, ಮತ್ತು ಆ ಮಠದ್ದೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದವರು ಅವರು. ಮತ್ತು ಅವ್ರಿಗೆ ಇಲ್ಲಿ ಇರಕ್ಕೆ ಸಾ ಸರಿ ಅನ್ಸ್ಲಾರ್ದಕ್ಕೆ ಮತ್ತೆ ಹೊಳ್ಳಿ ಅಲ್ಲೇ ಹೋಗ್ಯಾರ ಅವ್ರು. ಈ ಮ ಈ ಹೆರಿಡಿಟಿ ಮಠ ಅಂದ್ರೆ ಇಲ್ಲಿ ವಿಭಿನ್ನ ಇರ್ತಾವೆ ರೀ. ಈಗ ಉದಾಹರಣೆಗೆ ಜೋಡ್ ಮಾರುತಿ ದೇವಸ್ಥಾನ ನೀವು ನೋಡಿರಲ್ಲ, ಆ ಜೋಡ್ ಮಾರುತಿ ದೇವಸ್ಥಾನಕ್ಕೆ ಪೂಜಾರಿ ಅನ್ನೋ ಮಂತನಗಳದಾವ. ಒಬ್ಬೊಬ್ಬರಿಗೆ ಒಂದೊಂದು ವರ್ಷನೂ ಎರಡೆರಡು ವರ್ಷ ಅವರು ಪೂಜಾರ್ಕಿ ಒಂದೊಂದು ಮಂತನಕ್ಕೆ ಕೊಡ್ತಾರೆ. ಹಂಗೆ ಈ ಹೆರಿಡಿಟಿ ಮಠಗಳಲ್ಲೂ ಕೂಡ ಸಾಕಷ್ಟು ಹಂಗೆ ಅದಾವೆ. ಒಂದು ವರ್ಷ ಇವ್ರ ಮಠಾಧೀಶರು, ಒಂದು ವರ್ಷ ಅವ್ರ ಮಠಾಧೀಶರು, ಅಥವಾ ಎರಡು ವರ್ಷ ಇವರು, ಎರಡು ವರ್ಷ ಅವರು, ಹಿಂಗೆ ಮಾಡ್ತಾರೆ. ಮತ್ತು ನೀವು ಹೇಳ್ದಂಗೆ ಬೇರೆ ಸಂಸ್ಥಾನ ಮಠನೂ ಕಟ್ಕೊಂಡವರು ಅದಾರ. ಆದ್ರೆ ಇಲ್ಲೇ ಹಂಗೆ ಕಟ್ಟೋದು ಬೇಡ, ಯಾಕೆ ಅಂತ ಹೇಳ್ತೀನಿ ನಾನು. ಕಪ್ಪತ್ಗಿರಿ ಇರೋದು ಒಂದೇ ನಮ್ಗೆ. ಮತ್ತು ಅಲ್ಲೊಂದು ಇಲ್ಲೊಂದು ಪ್ರಾಜೆಕ್ಟ್ ಮಾಡೋ ಇಲ್ಲೊಂದು ಮಾಡಿದ್ವಿ ಅಂದ್ರೆ ಮತ್ತದು ನಾವು ಒಡದಂಗೆ ಆಗುತ್ತೆ. ಇಬ್ಬರು ಕೂಡ ಮಠಾಧೀಶ ಒಬ್ಬನಾಗಲಿ, ಇಬ್ಬರು ಕೂಡ ಮಠ ಸರಿಯಾಗಿ ತೊಗೊಂಡು ಹೋದ್ರು ನಡಿತೈತಿ. ಒಟ್ಟ ನೀ ಮಠಕ್ಕೆ ಬರಬೇಡ ಅಂತಂದ್ರೆ ಕಾನೂನು ಹೇಳುತ್ತೆ. ಈ ಕಾನೂನು ಪ್ರಕಾರ ಮತ್ತೆ ಬಂದ್ವಿ ಅಂದ್ರೆ ಮತ್ತೆ ಅವ್ರನ್ನಲ್ಲಿ ಸೇರಿಸಬೇಕಾಗತ್ತೆ. ಅದಕ್ಕೆ ಭಕ್ತರ ಸಭೆ ಕರೆದ ಇದು ಸರಿ ಆಗ್ಬೇಕಂತ ನಮ್ಮ ಉದ್ದೇಶ ಐತಿ. ಈಗ ನಾನು ಮೂರುವರೆ ವರ್ಷದಿಂದ ರೀ ಸಾಕಷ್ಟು ಜನರ ಭಕ್ತರ ಸಂಪರ್ಕ ಮಾಡೀನಿ. ಪೂರ್ವಕ್ಕಿದ್ದವ್ರನ್ನ ಹೇಳಿದ್ನಿಲ್ಲ ನಿಮ್ಗೆ, ಜಾತಿ ಹೆಸರ ಮೇಲೆ ಒಂದಿಷ್ಟು ಮಂದಿ ಸಾಕ್ಯಾರವರು, ಅವ್ರನ್ನ ಜಾತಿ ಹೆಸರ ಮೇಲೆ ಹೆದರ್ಸೋದು. ಇಲ್ಲಾಂದ್ರೆ ಏನಾರೋ ಒಂದು ನಾಲ್ಕು ಮಂದಿ ಕೂಡಿ ಮಾತಾಡೋಣಪ್ಪ, ಇದನ್ನೇನು ಸರಿ ಮಾಡೋಣ, ಆಮೇಲೆ ಭಕ್ತರ ಮೀಟಿಂಗ್ ಕರೋಣ ಅಂದ್ಕೂಡ್ಲೆ ನಾಲ್ಕು ಮಂದಿ ಕೂಡಿದಾಗ ನೂರು ಮಂದಿ ಕೂಡಿಸ್ಬಿಡೋದು. ಅಲ್ಲಿ ಕೂಡಿಸಿ ಈ ಮಠದಾಗ ಅವ್ರು ನಡೆಯಂಗಿಲ್ಲ, ನೀವು ಯಾವ ಊರವ್ರು, ನೀವು ಯಾವ ಊರವ್ರು, ಇದು ಒಂದು ಸ್ವಲ್ಪ ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಆ ಮಠಕ್ಕೆ ಭಕ್ತರು ಕೆಲವೊಂದಿಷ್ಟು ಜನರು ಇದು ನಮ್ಮದ ಮಠ ನಾವ ಅಂತ ತಿಳ್ಕೊಂಬಿಟ್ರ. ದಯಮಾಡಿ ಅಂಥ ಭಕ್ತರಿಗೆ ಹೇಳ್ತೀನಿ ನಾನು, ಈ ಜಗತ್ತಿನೊಳಗೆ ಯಾರು ಆ ಕಪ್ಪತ್ಗೇರಿನ ಒಪ್ಕೊಂತಾರಲ್ಲ ಆ ಮಠದ ಭಕ್ತರವರು. ಅದಕ್ಕೆ ನಾವು ಮಗ್ಗಲ ಮನೆ ಆ ಮಠಕ್ಕೆ ಹಚ್ಚಿ ಮನೆ ನಮ್ದೈತಿ ನಾವ ಭಕ್ತರಂದ್ರಲ್ಲ, ಅವ ಅಮೇರಿಕಾದಾಗ ಇರೋಲಕ್ಕ ಅವನು ಕೂಡ ಆ ಮಠದ ಭಕ್ತ ಅನ್ನೋದು ತಮ್ಮ ತಲೆಯೊಳಗಿರಲಿ. ಅದಕ್ಕೆ ನಾನು ನಾ ಹೋದಾಗೂ ಕೂಡ ಹಂಗಂದ್ರ, ಏ ನೀವು ಗದಗ್ನವ್ರಿ, ನೀವೇನು ಸಂಬಂಧ, ಇಲ್ಲ ಮಠದ ಭಕ್ತರು ಸುತ್ತ ಹಳ್ಳ್ಯಾನವ್ರು ಅದಾರ ಅಂಥೇಳಿ. ಹಂಗಾರೆ ನಾಳೆ ಯಾವ್ದ್ರ ಒಬ್ಬ ಬೆಂಗಳೂರಿನಾಗ ಒಂದು ಬಂಗಾರ ಕಿರೀಟ ತೊಗೊಂಬಂದು ಅದಕ್ಕೆ ಹಾಕಿದ್ರೆ ತೊಗೊಳಂಗಿಲ್ಲ ಏನವ್ರು? ಮಠ ಇಷ್ಟ ಆವರಣದಾಗ ಐತಿ ಇವ್ರು ಅಷ್ಟ ಕೊಡು ಅಂತ ಹೇಳ್ತಾರೇನು? ಮತ್ತು ನಾನು ಹೋದಾಗೆಲ್ಲ ದುಡ್ಡು ಕೊಟ್ಟಿರ್ತೀನಿ, ಏ ನೀವು ಗದಗ್ನವ್ರಿ ನೀವು ಯಾಕೆ ಕೊಡ್ತೀರ ಅಂತ ಕೇಳ್ಯಾರನ ತೊಗೊಂತಾರಿಲ್ಲ. ಹಂಗೆ ಮಠದ ಭಕ್ತರಂದ್ರೆ ಎಲ್ಲ ಹಾಗಾಗಿ ಅಂಥ ಭಕ್ತರ ಇರೋದ್ರಿಂದನ ಕೆಲವೊಂದಿಷ್ಟು ಬೆರಳೆಣಿಕೆ ಅಷ್ಟು, ಅವ್ರೇನು ಭಾಳಷ್ಟು ಜನ ಅಲ್ಲ, ಬೆರಳಷ್ಟು ಜನರು ಹಿಂಗೆ ಗೊಂದಲ ಆ ಅಜ್ಜಾರನ್ನ ಸಪೋರ್ಟ್ ಮಾಡ್ಕೊಂಡು ಈ ರೀತಿ ಗೊಂದಲ ಎಬ್ಸ್ಕೊಂಡು ಕುಂತಾರೆ. ಮಠಕ್ಕೆ ಅವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ. ನಾನು ಹೇಳ್ತೀನಿ, ಮಠಕ್ಕೆ ಎಲ್ಲರ ಸಂಬಂಧ ಅದಾರ. ಯಾರು ಆ ಮಠಕ್ಕೆ ಕಪ್ಪತ್ಗೇರಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ತಾರ ಅವ್ರು ಆ ಮಠದ ಭಕ್ತರ.